ಏನಂತೀರಾ?
ಇವತ್ತಿನ ಏನಂತೀರ ಟಾಪಿಕ್ ಏನಂದರೆ, Jaggesh ಸರ್ದು ಒಂದು ಲೈವ್ ವಿಡಿಯೋ. ಆ ವಿಡಿಯೋದಲ್ಲಿ Jaggesh ಸರ್ ರಂಗನಾಯಕ ಸೋಲಿನ ಎಲ್ಲ ಹೊಣೆಯನ್ನು ಡೈರೆಕ್ಟರ್ ಗುರುಪ್ರಸಾದ್ ಸರ್ ಮೇಲೆ ಹಾಕಿ ಮಾತಾಡಿದ್ದಾರೆ.
ಆ ಚಿತ್ರ ಏನು ನಾನು ಮಾಡಿದ್ದೀನಲ್ಲ, ಅದು ನನ್ನದಲ್ಲ. ಒಬ್ಬ ನಿರ್ದೇಶಕನಿಗೆ ನಂಬಿ ನಾನು ಕೆಲಸ ಕೊಟ್ಟಾಗ ಆತ ತನಗೊಂದು ಆಸೆ ಇತ್ತು ಅಂತ ಕಾಣುತ್ತೆ. ಆ ಆಸೆ ಪ್ರಕಾರ ಆತ ಆ ಕರ್ತವ್ಯ ನಿರ್ವಹಿಸ್ ನಿರ್ವಹಿಸ್ಬಿಟ್ಟಿದ್ದಾನೆ. ಅದರಲ್ಲಿ ಯಾವುದೂ ನನಗೂ ಅದಕ್ಕೂ ಸಂಬಂಧ ಇಲ್ಲ. ಅಕಸ್ಮಾತ್ ನಿಮಗೆಲ್ಲ ಬೇಜಾರಾಗಿದ್ರೆ ಕ್ಷಮೆ ಇರಲಿ.
Jaggesh ಸರ್ ಹೇಳಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜ. ಒಂದು ಸಿನಿಮಾ ಗೆದ್ರು ಸೋತ್ರು ಆ ಕ್ರೆಡಿಟ್ ನಿರ್ದೇಶಕನಿಗೆ ಹೋಗಬೇಕು. ಸೊ ಆ ಸೋಲಿನ ಕ್ರೆಡಿಟ್ನ ಡೈರೆಕ್ಟರ್ಗೆ ಕೊಟ್ಟಿದ್ದೀರಾ, ನನ್ನ ಪ್ರಕಾರ ತಪ್ಪೇನಿಲ್ಲ. ನಿಮ್ಮ ಸಂಕಟ ನನಗೆ ಅರ್ಥ ಆಗುತ್ತೆ ಸರ್. ಏನಾಗಿರುತ್ತೆ ಅಂದರೆ, ಒಂದೆರಡು ಅದ್ಭುತ ಸಿನಿಮಾ ಕೊಟ್ಟಿರೋರನ್ನ ನಂಬದೇ ಇರೋದಕ್ಕೆ ಹೇಗೆ ಸಾಧ್ಯ? ಮಹಾನ್ ಬುದ್ಧಿವಂತ ನಿರ್ದೇಶಕ ಅಂತ ಅನ್ಸ್ಕೊಂಡಿರೋರ್ನ ಒಪ್ಪದೇ ಇರೋಕೆ ಹೇಗೆ ಸಾಧ್ಯ? ಸೊ ನಂಬಿರ್ತೀರಾ, ಒಪ್ಪಿರ್ತೀರಾ. ಇವರೇನೇ ಮಾಡಿದ್ರು ಸರಿಯಾಗಿ ಅಧ್ಯಯನ ಮಾಡಿ ಎಲ್ಲರೂ ಒಪ್ಪುವಂಥ ವಿಚಾರಗಳನ್ನೇ ಮಾಡ್ತಾರೆ. ಕೆಲವೊಮ್ಮೆ ನಾವೇ ತಪ್ಪಾಗಿರ್ತೀವಿ, ಇಂಥ ಓದ್ಕೊಂಡಿರೋರು ಏನೋ ಕಿತ್ತು ಗುಡ್ಡೆ ಹಾಕ್ತಾರೆ ಅಂತ ನಂಬಿ ಬಿಡೋದು ಸಹಜ. ನೀವು ಅದೇ ಮಾಡಿದ್ದೀರಾ, ಇದರಲ್ಲಿ ನಿಮ್ಮ ತಪ್ಪೇನಿಲ್ಲ. ಸಿ, ಎಲ್ರಿಗೂ ನಾನು ಹೇಳೋದೇನೆಂದರೆ, ಸೀನಿಯರ್ ಆರ್ಟಿಸ್ಟ್ಗಳು ಮತ್ತು ಪ್ರೊಫೆಷ್ನಲ್ ಕಲಾವಿದರು ಒಬ್ಬ ನಿರ್ದೇಶಕನ ಒಪ್ಕೊಳ್ಳೋಕೆ ಮುಂಚೆ ಸುಮಾರು ಯೋಚನೆ ಮಾಡ್ತಾರೆ, ಪರೀಕ್ಷೆ ಮಾಡ್ತಾರೆ. ಆದರೆ ಒಂದು ಸಲ ಒಪ್ಕೊಂಡ್ಮೇಲೆ ಅವನ ಕೈಲಿ ಸಿನಿಮಾ ಕೊಟ್ಟ ಮೇಲೆ ಸರೆಂಡರ್ ಆಗೋಗ್ತಾರೆ. ಹಾಗೇ ಇರಬೇಕು. ಸಂಶಯ ಪಡ್ತಲೇ ಇದ್ದರೆ ಸಿನಿಮಾ ಆಗಲ್ಲ. ಇನ್ನು ಗುರು ಸರ್ ಥರ ಬುದ್ಧಿವಂತ ಡೈರೆಕ್ಟರ್ನ ಪದೇ ಪದೇ ಸಂಶಯ ಪಡೋ ಅನಿವಾರ್ಯತೆಯೇ ಬಂದಿರಲ್ಲ. ಈ ವ್ಯಕ್ತಿ ಏನೇ ಮಾಡಿದ್ರು ಜನ ಇಷ್ಟಪಡೋದನ್ನೇ ಮಾಡ್ತಾನೆ, ಜನ ಒಪ್ಪೋದನ್ನೇ ಮಾಡ್ತಾನೆ ಅಂತ ಬಲವಾದ ನಂಬಿಕೆ ಇದ್ದಿರುತ್ತೆ. ಆದರೆ ಈ ರೀತಿ ತನ್ನನ್ನು ಯೂಸ್ ಮಾಡಿಕೊಂಡು ತನ್ನ ಪರ್ಸ್ನಲ್ ತೆವಲುಗಳನ್ನ ತೀರ್ಸ್ಕೋತಾರೆ ಅಂತ ಪಾಪ Jaggesh ಸರ್ಗೆ ಹೇಗೆ ಗೊತ್ತಾಗಿರುತ್ತೆ? ಹಾಗಾದರೆ ಇವ್ರು ಕತೆ ಕೇಳಿರಲ್ವಾ, ಡಬ್ಬಿಂಗ್ನಲ್ಲಿ ಸಿನಿಮಾ ನೋಡಿರಲ್ವಾ, ಫಸ್ಟ್ ಕಾಪಿ ನೋಡಿರಲ್ವಾ ಅಂತ ಸುಮಾರು ಜನ ಪ್ರಶ್ನೆ ಮಾಡ್ತಿದ್ದಾರೆ. ಏನಂದರೆ, ಗುರುಪ್ರಸಾದ್ ಸರ್ ಥರ ಚಾಲಕಿ ಡೈರೆಕ್ಟರ್ಸು, ಮಾತಲ್ಲೇ ವಿಧಾನಸೌಧ ಕಟ್ಟೋ ಮಹಾ ಮಾತುಗಾರರು ಒಂದು ಸಣ್ಣ ಕಥೆನ ಅಥವಾ ಕಥೆನೇ ಅಲ್ಲದ ಕಥೆನ, ವರ್ಕೌಟೇ ಆಗದ ಕಥೆನ ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಅಂದರೆ, ಇದು ಹಂಡ್ರೆಡ್ ಪರ್ಸೆಂಟ್ ಹಿಟ್ ಆಗೇ ಆಗುತ್ತೆ ಅನ್ನೋ ರೇಂಜ್ಗೆ ನಂಬೋ ಥರ ಹೇಳ್ತಾರೆ. ಈ ಥರ ಅದ್ಭುತವಾದ ಕತೆ ಹೇಳಿ ಜಾಕೇರ್ಸವರು ಗಾಂಧಿನಗರದಲ್ಲಿ ಸುಮಾರು ಜನ ಇದ್ದರು, ಇವತ್ತಿಗೂ ಇದ್ದಾರೆ. ಆ ಕತೆ ಕೇಳಿ ಎಷ್ಟೋ ನಿರ್ಮಾಪಕರು ಸಿನಿಮಾ ಮಾಡಿ ಮನೆ ಮಠ ಮಾರ್ಕೊಂಡು ಹೊರಟೋಗಿದ್ದಾರೆ. ಆಮೇಲೆ ಶೂಟ್ ಟೈಮಲ್ಲಿ ನಾವು ಸಿನಿಮಾನ ಜಡ್ಜ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಆ ಥರ ಯಾವುದೋ ಸೀನ್ ಯಾವಾಗ ಯಾವಾಗೋ ಮಾಡ್ತಿರ್ತಾರೆ, ಏನೂ ಅರ್ಥ ಆಗಲ್ಲ. ಅದು ಡೈರೆಕ್ಟರ್ ಒಬ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಅವ್ರು ಹೇಳಿದ್ದನ್ನ ಎಲ್ಲ ಕಲಾವಿದರು ಮಾಡ್ತಾನೆ ಇರ್ತಾರೆ. ಇನ್ನು ಪೋಸ್ಟ್ ಪ್ರೊಡಕ್ಷನ್ ಟೈಮಲ್ಲಿ ಪೂರ್ತಿ ಸಿನಿಮಾನ ಒಂದು ಸ್ಟ್ರೆಚ್ ಅಲ್ಲಿ ಯಾರಿಗೂ ತೋರಿಸಲ್ಲ. ಇನ್ನು ಕೆಲವು ಡೈರೆಕ್ಟರ್ಸು ನಾನು ಮಾಡಿರೋದೇ ಅದ್ಭುತ ಅಂತ ಡಿಸೈಡ್ ಮಾಡ್ಕೊಂಡಿರೋರು ಯಾರ ಒಪಿನಿಯನ್ನು ಯಾರ ಕ್ರಿಟಿಕರನ್ನು ಕೇಳಿ ಏನೂ ಬದಲಾಯಿಸಲ್ಲ. ಇನ್ನು ಕೆಲವರು ಹೀರೋಗೆ ಸಮೇತ ಯಾರಿಗೂ ಸಿನಿಮಾನೇ ತೋರಿಸಲ್ಲ, ಅವ್ರದ್ದೇನೋ ಈಗೋ ಆಟಿಟ್ಯೂಡ್ಸ್ ಇರುತ್ತೆ. ಆಮೇಲೆ ಇನ್ನೂ ಕೆಲವು ಸಿನಿಮಾಗಳನ್ನ ಫೈನಲ್ ಔಟ್ಪುಟ್ ಬರೋವರೆಗೂ ಜಡ್ಜ್ ಮಾಡೋಕೆ ಆಗಲ್ಲ. ಇನ್ನು ಫಸ್ಟ್ ಕಾಪಿ ಬಂದಾಗ ಗೊತ್ತಾಗ್ಲಿಲ್ವಾ ಅಂದ್ರೆ ಗೊತ್ತಾಗಿರುತ್ತೆ, ಆದ್ರೆ ಗುರುಪ್ರಸಾದ್ ಅಲ್ವಾ, ಇದು ಬೇರೆ ತರ ಏನೋ ವರ್ಕೌಟ್ ಆಗ್ಬಹುದೇನೋ ಅಂತ ಒಂದು ಬ್ಲೈಂಡ್ ಬಿಲೀಫ್ ಇರುತ್ತೆ. ಯಾಕಂದ್ರೆ ಅದು ಯಾರೋ ಹೊಸ ಡೈರೆಕ್ಟರ್ ಅಲ್ಲ, ಉಪೇಂದ್ರ ಹತ್ರತ್ರಕ್ಕೆ ತಲೆ ಇರೋ ಡೈರೆಕ್ಟರ್ ಅಂತ ನಂಬಿಸಿರೋ ಡೈರೆಕ್ಟರು, ಏನ್ ಮಾಡೋಕ್ಕಾಗತ್ತೆ? ಇನ್ನು ಪಬ್ಲಿಸಿಟಿ ಟೈಮಲ್ಲಿ ಪಾಪ ಪ್ರೊಡ್ಯೂಸರ್ಸ್ ಕೋಟಿ ಕೋಟಿ ಸುರಿದಿರ್ತಾರೆ, ಕಲಾವಿದರು ಪೇಮೆಂಟ್ ತೊಗೊಂಡಿರ್ತಾರೆ. ಸಿನಿಮಾ ಹೇಗೇ ಇರಲಿ, ನೋಡ್ದೇನೆ ಇದ್ರು ಸರಿ, ನೋಡಿದ್ದೀನಿ ಅಂತಲೇ ಸಿನಿಮಾನ ಸಿನಿಮಾ ಟೀಮು ಹೊಗಳಲೇಬೇಕು, ಬೇರೆ ದಾರಿ ಇಲ್ವೇ ಇಲ್ಲ. ಯಾಕಂದರೆ ಪ್ರೊಡ್ಯೂಸರ್ ಹಣನ ವಾಪಸ್ ಕೊಡಿಸ್ಬೇಕು, ಇಷ್ಟೆಲ್ಲ ಇರುತ್ತೆ. ಪಾಪ ಕೆಲವರಿಗೆ ಇದೆಲ್ಲ ಗೊತ್ತಾಗಲ್ಲ. ಪಾಪ Jaggesh ಸರ್ ಎಷ್ಟು ದಿನ ಸುಮ್ಮನಿದ್ರು, ಎಲ್ಲೂ ಬಾಯ್ ಬಿಟ್ಟಿರಲಿಲ್ಲ. ಅವ್ರಿಗೂ ಒಂದು ಮೆಚುರಿಟಿ ಇದೆ.
ನಮ್ಮ ಕನ್ನಡ ಚಿತ್ರರಂಗದ ಒನ್ ಆಫ್ the legend ಅವರು. ಬೇಡ ತಪ್ಪಾಗುತ್ತೆ ಅಂತಲೇ ಇಷ್ಟು ದಿನ ಮಾತಾಡಿರಲ್ಲ. ರಾಯರ ಸನ್ನಿಧಾನಕ್ಕೆ ಯಾಕೆ ಹೋಗ್ತಾರೆ ಅಂದರೆ ಇದನ್ನೆಲ್ಲ ಮರ್ತ್ಬಿಡೋಣ, ಇದರಿಂದೆಲ್ಲ ಹಗುರ ಆಗ್ಬಿಡೋಣ ಅಂತ ಅಲ್ಲಿ ಮನಸ್ಸಲ್ಲಿ ಇಟ್ಕೊಂಡಿರೋಕ್ಕಾಗಿರಲ್ಲ, ಹೊರಗೆ ಹಾಕ್ಬಿಟ್ಟಿರ್ತಾರೆ. ಅಂದರೆ Jaggesh ಸರ್ ನೋಡಿದಿರೋ ಸೋಲೇನೂ ಇಲ್ಲ, ಸೋತ್ರೆ ತೊಂದರೆ ಇಲ್ಲ, ಸೋಲೇನು ಅಪರಾಧ ಅಲ್ಲ, ಅದು ಪಾರ್ಟ್ ಆಫ್ the journey ಅಂತ Jaggesh ಸರ್ಗೆ ಎಲ್ರಿಗಿಂತ ಚೆನ್ನಾಗೇ ಗೊತ್ತು. ಸಿನಿಮಾ ಮಾಡಿ ಸೋತ್ರೆ ಬೇಜಾರಾಗಲ್ಲ, ಆದರೆ ಇಂಥ ಸಿನಿಮಾ ಮಾಡಿ ಸೋತಾಗ ಬೇಜಾರಾಗುತ್ತೆ. ಯಾಕೆಂದರೆ ರಂಗನಾಯಕ ಸಿನಿಮಾನೇ ಅಲ್ಲ, ನೋಡಿದ್ದು ನಮಗೆ ಬಾಯಿಗೆ ಬಂದಂಗೆ ಉಗಿಬೇಕು ಅನ್ಸೋವಾಗ ಸಿನಿಮಾ ಭಾಗವಾಗಿರೋ ಲೀಡ್ ಆಗಿರೋ ಒಬ್ಬ ಹೀರೋಗೆ, ಒಬ್ಬ ಸ್ಟಾರ್ಗೆ ಹೇಗಾಗಿರಬೇಕು? ಅದು ಕೂಡ ಇನ್ನು ಸಿನಿಮಾನೇ ಬೇಡ ಅಂತ ರಾಜಕೀಯದಲ್ಲಿ ಒಂದು ಗೌರವಾನ್ವಿತ ಸ್ಥಾನದಲ್ಲಿರುವಾಗ ಅಪರೂಪಕ್ಕೆ ಒಂದು ಅದ್ಭುತ ಅನ್ಸೋ ಸಿನಿಮಾಗಳನ್ನ ಮಾತ್ರ ಮಾಡೋಣ ಪ್ಯಾಷನ್ಗೋಸ್ಕರ ಅಂತ ಡಿಸೈಡ್ ಮಾಡಿರೋವಾಗ ಈ ಅಪ್ಪ ಏನೋ ಮಾಡ್ತಾನೆ ಅಂತ ನಂಬಿ ಮಾಡಿದರೆ, ಈ ಥರ ಸಿನಿಮಾನೇ ಅಲ್ಲದ ಸಿನಿಮಾ ಮಾಡಿದರೆ ಹೇಗಾಗಲ್ಲ? ಅದು ಜನಕ್ಕೆ ಈ ರೇಂಜ್ಗೆ ಕ್ಯಾಕರ್ಸ್ ಉಗಿಬೇಕು ಅನ್ನೋ ಥರ ಸಿನಿಮಾ ಮಾಡಿದರೆ ಹೇಗಾಗಲ್ಲ? ನೀವು ಸಿನಿಮಾ ಸೋಲಿನ ಹೊಣೆಯನ್ನು ಡೈರೆಕ್ಟರ್ ಮೇಲೆ ಹಾಕಿದ್ದು ತಪ್ಪೇನಿಲ್ಲ ಸರ್. ಆದರೆ ಅದನ್ನು ಲೈವ್ನಲ್ಲಿ ಬಂದು ಹೇಳಿದ್ದು ಕೆಲವರಿಗೆ ಅಸಮಾಧಾನ ಆಗೋದು ಸಹಜ. ಅದನ್ನು ನಿಮ್ಮ ಮನೆಯಲ್ಲೋ ನಿಮ್ಮ ಗೆಳೆಯರ ಜೊತೆನೋ ಇಲ್ಲ ರಾತ್ರಿ ಯಾವುದೋ ಒಂದು ಕಾರ್ಯಕ್ರಮದಲ್ಲೋ ಹೊರಗಡೆ ಹಾಕಿ ಮರ್ತು ಬಿಡಬೇಕಿತ್ತು. ಎನಿಹೌ ಅಂತ ಮಹಾಪರಾಧನೂ ಆಗಿಲ್ಲ ಸದ್ಯಕ್ಕೆ. ಸತ್ಯನೇ ಹೇಳಿದ್ದೀರಾ. ಇನ್ನು ಇದಕ್ಕೆ ಸೋಲು ಗೆಲುವುಗಳ ಹೊಣೆ ಡೈರೆಕ್ಟರ್ದೇ ಅಂತ ಗೊತ್ತಿರೋ ಗುರುಪ್ರಸಾದ್ ಸರ್ ತಲೆ ಕೆಡಿಸ್ಕೊಳ್ಳಲ್ಲ ಅನ್ಸುತ್ತೆ. ಏನೋ ಆರ್ಟಿಸ್ಟ್ಗಳು ಸಹಕರಿಸಲಿಲ್ಲ ಅಂತಲೋ, ಪ್ರೊಡ್ಯೂಸರ್ ಸರಿಯಾಗಿ ಫಂಡಿಂಗ್ ಮಾಡಿಲ್ಲ ಅಂತಲೋ ಸಿನಿಮಾ ಹಾಳಾಗಿದ್ರೆ ಓಕೆ. ಆದರೆ ಈ ಸಿನಿಮಾ ಮೂಲ ರೈಟಿಂಗ್ನಲ್ಲೇ ಸರಿ ಇಲ್ವಲ್ಲ. ಸೊ ಇದೆಲ್ಲ ಗುರುಪ್ರಸಾದ್ ಸರ್ಗೆ ಅರ್ಥ ಆಗುತ್ತೆ. ಇಂಥದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ಅನ್ಸುತ್ತೆ ಅವರು. ಹೇಗೆ ಜಗ್ಗಣ್ಣಂಗೆ ಹೆಂಗೆ ಇಕ್ದೆ ಅಂತ ಗುಂಡಾಕ್ತಿದ್ರು ಆಗ್ತಿರ್ಬೋದು, ಗೊತ್ತಿಲ್ಲ. ಇಲ್ಲ ಇದನ್ನೆಲ್ಲ ಚಾಲೆಂಜ್ ಆಗಿ ತಗೊಂಡು ಮುಂದೆ ಒಂದು ಅದ್ಭುತವಾದ ಸಿನಿಮಾ ಕನ್ನಡಕ್ಕೆ ಮತ್ತೆ ಕೊಡಬೇಕು ಅಂತ ಇದನ್ನೆಲ್ಲ ಮರೆತು ಕೆಲಸನೂ ಮಾಡ್ತಿರ್ಬೋದು. ಖಂಡಿತ ಅವರಿಂದ ಆಗತ್ತೆ. ಒಂದು ಸಿನಿಮಾ ಸೋಲಿನಿಂದ ಯಾರ ಪ್ರತಿಭೆನೂ ತೀರ್ಮಾನಿಸೋಕ್ಕಾಗಲ್ಲ.
ಏನಂತೀರಾ?
ಇದಿಷ್ಟು ಇವತ್ತಿನ ಏನಂತೀರಾ. ಈ ಏನಂತೀರಾ ಬಗ್ಗೆ ನೀವೇನಂತೀರಾ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಏನಂತೀರಾ ಅಷ್ಟೇ.